ನನ್ನ ಹೆಸರು ದಿವ್ಯಾ ಅಂತ. ನಾನು ಕುದೂರಿಂದಲೇ ಬರೋದು. ನಾನು ಎಕ್ಸಾಮ್ಗೂ ಕನ್ನಡ ಮತ್ತು ಇಂಗ್ಲೀಷು ಟೈಪಿಂಗ್ ಎಕ್ಸಾಮ್ ಕಟ್ಟಿದ್ದೆ. ಅದರಲ್ಲಿ ನಂದು ಎರಡು ಫಸ್ಟ್ ಕ್ಲಾಸ್ ಬರುತ್ತೆ. ಸರ್ ಹೇಳ್ಕೊಟ್ಟಿರೋದ್ರಿಂದ ನಾವು ಫಸ್ಟ್ ಕ್ಲಾಸ್ ಬರೋಕ್ಕೆ ಸಾಧ್ಯ ಆಯಿತು.
ನನ್ನ ಹೆಸರು ಪವಿತ್ರ. ನಾನು ಇಲ್ಲೇ ಕುದೂ ಕುದೂರಲ್ಲಿ ಇರೋದು. ನಾನು ಎರಡು ವರ್ಷದಿಂದ ಇಲ್ಲೇ ಟೈಪಿಂಗ್ ಮಾಡ್ತಾ ಇದ್ದೀನಿ. ಇವಾಗ ಪ್ರೌಢ ದರ್ಜೆಯಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದೀನಿ.
ನನ್ನ ಹೆಸರು ವನಿತಾ. ನಮ್ಮೂರು ಬಿಸ್ಲಳ್ಳಿ. ನಾನು ಜೂನಿಯರ್ ಇಂಗ್ಲೀಷಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆಗೈತೆ.
ನನ್ನ ಹೆಸರು ಜೀವನ್. ನಾನು ಪುತ್ತಿನಗೆರೆಯಿಂದ ಬರ್ತೀನಿ. ಕುದೂರಲ್ಲಿರುವ ರಾಘವೇಂದ್ರ ವಾಣಿಜ್ಯ ಶಾಲೆಯಲ್ಲಿ ನಾನು ಇಂಗ್ಲೀಷ್ ಪ್ರಥಮ ದರ್ಜೆಯನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಈ ಬಾರಿ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದೇನೆ.
ನನ್ನ ಹೆಸರು ಕಾವೇರಿ ಎಚ್ ಎಸ್. ನಾನು ಹೊನ್ನಾಪುರದಿಂದ ಬರ್ತೀನಿ. ನಾನು ಜೂನಿಯರಲ್ಲಿ ಜೂನಿಯರ್ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದೀನಿ. ಇದರಿಂದ ನನಗೂ ಒಂದು ಒಳ್ಳೆಯ ಹೆಸರು ಬಂದೈತೆ, ನಮ್ಮ ಇನ್ಸ್ಟಿಟ್ಯೂಟ್ಗೂ ಒಂದು ಹೆಸರು ಒಳ್ಳೆಯ ಹೆಸರು ಬಂದೈತೆ.
ನನ್ನ ಹೆಸರು ಚಂದನ. ನಾನು ಮರೂರ್ ಹ್ಯಾಂಡ್ ಪೋಸ್ಟಿಂದ ಬರ್ತಿದ್ದೀನಿ. ಇಲ್ಲಿ ಜೂನಿಯರ್ಗೆ ಕಟ್ಟಿದ್ದೆ, ಡಿಸ್ಟಿಂಕ್ಷನ್ ಬಂದಿದ್ದೀನಿ. ತುಂಬ ಖುಷಿ ಆಗುತ್ತೆ.
ನನ್ನ ಹೆಸರು ಶೋಭಿತಾ. ನಾನು ಪ್ರಥಮ ದರ್ಜೆ ಟೈಪಿಂಗ್ ಮಾಡ್ತಾಯಿದ್ದೆ. ಡಿಸ್ಟಿಂಕ್ಷನಲ್ಲಿ ಕನ್ನಡ, ಇಂಗ್ಲೀಷ್ ಎರಡು ಪಾಸ್ ಆಗಿದೆ.
ನನ್ನ ಹೆಸರು ಲಕ್ಷ್ಮೀ ಕೆ ಎ. ನಾನು ಕುದೂರಿಂದ ಬರ್ತಿದ್ದೀನಿ. ಪ್ರಥಮ ದರ್ಜೆಯಲ್ಲಿ ಡಿಸ್ಟಿಂಕ್ಷನ್ ಬಂದಿದೆ.
ನಮಸ್ಕಾರ. ಶ್ರೀ ರಾಘವೇಂದ್ರ ವಾಣಿಜ್ಯ ವಿದ್ಯಾಶಾಲೆ ಹಾಗೂ ಗಣಕ ವಿದ್ಯಾಶಾಲೆ ನಮ್ಮಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಜನವರಿ ವಾಣಿಜ್ಯ ಪರೀಕ್ಷೆಯಲ್ಲಿ ಒಂಬತ್ತು ಜನ ಒಂಬತ್ತು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಅಂದರೆ ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ. ಆಂಗ್ಲ ಬೆರಳಚ್ಚು, ಕನ್ನಡ ಬೆರಳಚ್ಚು, ಪ್ರೌಢ ಪ್ರಥಮ ದರ್ಜೆಯಲ್ಲೂ ಕೂಡ ಹೆಚ್ಚಿನ ಸಂಖ್ಯೆ ತೆಗೆದು ಉತ್ತೀರ್ಣರಾಗಿದ್ದಾರೆ ಇವರು. ಸುಮಾರು ಇಪ್ಪತ್ತು ನಲವತ್ತ ನಾಲ್ಕು ವರ್ಷದಿಂದ ನಾವು ಸಂಸ್ಥೆ ಪ್ರಾರಂಭ ಮಾಡಿದ್ವಿ. ಇವತ್ತು ಚೆನ್ನಾಗಿ ನಡೀತಾ ಇದೆ. ವಿದ್ಯಾರ್ಥಿಗಳು ಹೆಚ್ಚು ಜ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗೂ ಗಣಕ ವಿದ್ಯಾಶಾಲೆಯೂ ಕೂಡ ಪ್ರಾರಂಭ ಮಾಡಿ ಆರು ವರ್ಷವಾಯಿತು. ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಸುಮಾರು ಭಾಳ ಜನ ವಿದ್ಯಾರ್ಥಿಗಳು ಇನ್ನು ಟೈಪಿಂಗು, ಕಂಪ್ಯೂಟ್ರು ಕಲಿತ್ಬಿಟ್ಟು ಇವತ್ತಿನ ದಿವಸ ಅನೇಕ ಕಡೆ ಉದ್ಯೋಗದಲ್ಲಿ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ನಮ್ಮನ್ನು ಭಾಳ ನೆನೆಸ್ಕೋತಾರೆ. ಈ ರೀತಿಯಲ್ಲಿ ಮುಂದುವರಿತಾ ಇದೆ. ನಲವತ್ತು ವರ್ಷ ಆಯಿತು, ನಲವತ್ತ್ನಾಲ್ಕು ವರ್ಷ ಆಯಿತು ಸಂಸ್ಥೆ ಪ್ರಾರಂಭ ಮಾಡಿ.
ಚೆನ್ನಾಗಿ ಮಾಡ್ತಾರೆ ಮಕ್ಕಳು. ದೂರ ದೂರಿಂದ, ಹಳ್ಳಿಗಳಿಂದ ಎಲ್ಲ ಬರ್ತಾರೆ. ನಾವು ಅದಕ್ಕೆ ತಕ್ಕನಂಗೆ ಬ್ಯಾಚುಗಳನ್ನ ಹಾಕಿಕೊಡ್ತೀವಿ.
ಟೈಮ್ ಟು ಟೈಮ್ ಬಂದು ಮಾಡ್ಕೊಂಡು ಹೋಗ್ತಾರೆ ಮಕ್ಕಳು, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಹೇಳಿದ ಮಾತುಗಳ್ನು ಕೇಳ್ತಾರೆ ಮಕ್ಕಳು. ನಾವು ಟೆಸ್ಟ್ಗಳು ಎಲ್ಲ ಕೊಡ್ತೀವಿ. ಸರಿ, ಎಕ್ಸಾಮಿನೇಷನ್ ಟೈಮಲ್ಲೆಲ್ಲ ಕರ್ಕೊಂಡು ಹೋಗ್ತೀವಿ ತುಮಕೂರಿಗೆ. ಕರ್ಕೊಂಡೋಗಿ ಎಕ್ಸಾಮ್ ಮುಗಿಸಿ ಅವ್ರನ್ನ ಕಳಿಸ್ತೀವಿ. ಅಲ್ಲಿವರೆಗೂ ನಾವು ತುಂಬ ಕೋಆಪ್ರೇಟ್ ಮಾಡ್ತೀವಿ, ಟೆಸ್ಟ್ಗಳೆಲ್ಲ ಕೊಡ್ತೀವಿ ಅವ್ರಿಗೆ. ಅದೇ ರೀತಿ ಅವರು ನಮಗೆ ಕೋಆಪ್ರೇಟ್ ಮಾಡ್ತಾರೆ. ಫೀಸ್ಗಳು ಎಲ್ಲ ಕರೆಕ್ಟಾಗಿ ಕಟ್ತಾರೆ ಮಕ್ಕಳು. ಬರ್ತಾರೆ ದೂರದ ಹಳ್ಳಿಗಳಿಂದ, ಸುಗ್ನಳ್ಳಿ ಹತ್ರ ಹುಲಿಯಾಪುರದಿಂದ ಬರ್ತಾರೆ, ಹುಲಿಕಲ್ಲಿಂದ ಬರ್ತಾರೆ, ಸೋಲೂರಿಂದ ಬರ್ತಾರೆ, ಮರೂರಿಂದ ಬರ್ತಾರೆ. ಎಲ್ಲ ಮಕ್ಕಳು ಬರ್ತಾರೆ, ಚೆನ್ನಾಗಿ ಮಾಡ್ತಾರೆ, ಹೇಳಿದಂಗೆ ಕೇಳಿಕೊಂಡು ಹೋಗ್ತಾರೆ. ಲಾಸ್ಟ್ ಟೈಮು ಹದಿನೈದು ಜನನ ಎಕ್ಸಾಮ್ ಕಟ್ಟಿಸಿದ್ದೆ, ಅದರಲ್ಲಿ ಎರಡು ಆಬ್ಸೆಂಟ್ ಇತ್ತು. ಸರಿ, ಹದಿಮೂರು ಜನ ಪಾಸ್ ಮಾಡ್ಕೊಂಡಿದ್ದಾರೆ ಕಂಪ್ಯೂಟ್ರನ್ನ. ಚೆನ್ನಾಗಿ ಹೇಳ್ಕೊಡ್ತೀವಿ. ಎಲ್ಲೂ ಇಲ್ಲ ನಮ್ದು ಇಲ್ಲಿ. ಇವಾಗ ನೆಲಮಂಗ್ಲದಲ್ಲಿ ಕಂಪ್ಯೂಟ್ರದ್ದಿಲ್ಲ, ಮಾಗಡಿಲೂ ಇಲ್ಲ, ಕುಣಿಗಲ್ಲೂ ಇಲ್ಲ. ಏನೋ ಎಲ್ಲರೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಚೆನ್ನಾಗಿ ಮುಂದುವರಿಯುತ್ತೆ ಸಂಸ್ಥೆ.